ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ನನ್ನ ಹೆಸರೇನು? ಗುರು, ಯೂಶುವಲಿ ನಾವು ಮೋಟೋ ವ್ಲಾಗರ್ಸ್ ಏನ್ ಮಾಡ್ತೀವಿ ಅಂದ್ರೆ, ಒಂದು ಗಾಡಿನ ರಿವ್ಯೂಗೆ ಅಂತ ತಗೊಂಬಂದ್ರೆ ಇಂಥ ಕಂಪನಿಯಿಂದ ಈ ಗಾಡಿ ಮ್ಯಾನುಫ್ಯಾಕ್ಚರ್ ಆಗಿದೆ ಅಂತ ಹೇಳ್ತೀವಿ, ಮತ್ತೆ ಈ ಗಾಡಿ ಹೆಸರನ್ನ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. ಬಜಾಜ್ ಅವ್ರು ಏನೋ ಈ ಗಾಡಿನ ಮ್ಯಾನುಫ್ಯಾಕ್ಚರ್ ಮಾಡಿರ್ಬೋದು, ಬಟ್ ಈ ಚೇತಕ್ ಅನ್ನೋ ಹೆಸರಿಂದ ಒಂದು ಸ್ಟೋರಿ ಇದೆ. ಆ ಸ್ಟೋರಿಲೇ ಒಂದು ಗತ್ತಿದೆ ಗುರು. ಈಗ ನಾವು ಸಿಕ್ಸ್ಟೀನ್ ಸೆಂಚುರಿಗೆ ಹೋಗೋಣ. ರಜಪೂತಿನ ಮೇವಾರ್ ಅನ್ನೋ ಕಿಂಗ್ಡಮ್ ನ ಆಳ್ವಿಕೆ ಮಾಡ್ತಿದ್ದ ಮಹಾರಾಣಾ ಪ್ರತಾಪ ಗುರು. ಈತನು ಸುಮಾರು ಏಳು ಪಾಯಿಂಟ್ ಐದು ಅಡಿ ಉದ್ದ ಮತ್ತೆ ನೂರ ಎಂಬತ್ತರಿಂದ ಇನ್ನೂರು ಕೆಜಿ ದೈತ್ಯದ ವ್ಯಕ್ತಿ ಗುರು. ಈತ ಪ್ರತಿ ಒಂದು ಯುದ್ಧಕ್ಕೆ ಹೋದಾಗ್ಲೂ ತನ್ನ ಕುದುರೆ ಜೊತೆ ಹೋಗೋಣ. ಈತ ಯುದ್ಧ ಯಾವ ತರ ಮಾಡೋನು ಅಂದ್ರೆ, ಎದುರಾಳಿ ಬಂದ್ರೆ ಹಂಗೆ ಎದುರ್ಕೊಳೋರು ಅಂತ. ಇವನ ಗಾತ್ರ ಮತ್ತೆ ಇವನು ಮಾಡ್ತಿರೋ ಯುದ್ಧದ ಶೈಲಿ ನೋಡಿ. ಸೊ ಇದಕ್ಕೆಲ್ಲ ಮೇನ್ ಏನ್ ಕಾರಣ ಅಂದ್ರೆ, ಅವನಲ್ಲಿರೋ ಕುದುರೆ. ನೂರ ಎಂಬತ್ತರಿಂದ ಇನ್ನೂರು ಕೆಜಿ ದೈತ್ಯ ವ್ಯಕ್ತಿ, ಏಳು ಪಾಯಿಂಟ್ ಐದು ಅಡಿ ಉದ್ದ ಇರೋ ವ್ಯಕ್ತಿನ ಎತ್ ಅವನ್ ಭಾರನ ಎತ್ಕೊಂಡು ಯುದ್ಧ ಮಾಡೋದಂದ್ರೆ ಅಷ್ಟೇನ್ ಸುಲಭ ಅಲ್ಲ ಗುರು. ತನ್ನ ವೇಗ ಮತ್ತೆ ಬಲಶಾಲಿಗಳಿಗೆ ಎದುರಿಕೆ ಉಂಟು ಮಾಡಿದ ಕುದುರೆ ಹೆಸರೇ ಈ ನಮ್ಮ ಬಜಾಜ್ ಗಾಡಿಗೆ ಇಟ್ಟಿರೋ ಚೇತಕ್ ಅಂತ ಗುರು.
ವಿಂಟೇಜ್ ಗಾಡಿ ರಿವ್ಯೂ ಮಾಡಕ್ ಹೋಗ್ಬೇಕಾದ್ರೆ ಕಪ್ಪೆ.
ಆ ಶೂಸ್ ನ ಚರಂಡಿ ಅನ್ಕೊಂಡಿರುತ್ತೆ.
ಬಾ.
ಒಳ ಕೆಳಗ್ ಹೊಡಿಯೋ.
ಏಯ್ ಬಾ, ಇದು ನಾನ್ ಸಾಕಿರೋ ಕಪ್ಪೆ.
ಊಟ ಆಗಿ.
ಆ ಶೂ ವಾಸನೆಲ್ಲ ಅದ್ ಹೆಂಗ್ ಬದುಕಿದ್ಯೋ ಅದು.
ಹೋಗ್ ಸಾಕು.
ದಪ್ಪ ಇದೆಯೋ.
ನನ್ನ ಮಗು ನಾಲ್ಕನೇ ಸತಿ ಬತ್ತೈತಿದು. ಹೋಗು. ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ನನ್ನ ಹೆಸರೇನು? ಹಾ, ಜೀವನ. ಇವನು ಮರ್ಯಾದೆ ಕಲಿಯಂಗಾಗ್ಬಿಟ್ಟ.
ಗುರು, ಫ್ರಂಟ್ ಅಲ್ಲಿ ನಮಗೆ ninety bar hundred section tyres ಕೊಟ್ಟಿದ್ದಾರೆ, ಮತ್ತೆ ಸೀಟಲ್ಲೂ ನಮಗೆ ಒಂದು ಸ್ಮಾಲ್ ಶಾಕ್ ಅಬ್ಸರ್ವರ್ ಕೊಟ್ಟಿದ್ದಾರೆ.
ಶಾಕ್ ಅಬ್ಸರ್ವರ್ ಇದ್ದಂಗೆ ಅದು.
ಓಕೆ ಓಕೆ. ಶಾಕ್.
ಬ್ಯಾಕ್ ಸೈಡ್ ಅಲ್ಲೂ ಸಹ ನಮಗೆ ninety bar hundred section tyres ಬರುತ್ತೆ. ಇದರಲ್ಲಿ ಯಾವುದೇ ತರ ಎ ಬಿ ಎಸ್ ಬ್ರೇಕ್ ಬರಲ್ಲ. ಸೊ ಇದರಲ್ಲಿ ಯೂಸ್ ಮಾಡಿರೋದು ಡ್ರಮ್ ಬ್ರೇಕ್ಸ್ ನ. ಸ್ಟೆಪ್ನಿ ಜೊತೆ ಬಂದಿರೋದು. ಸ್ಟೆಪ್ನಿ ಅಂದ್ರೆ ನೀವೇನೇನೋ ತಿಳ್ಕೊಂಬಿಡಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬಟ್ ಇದೇ ಫಸ್ಟ್ ಸ್ಕೂಟಿ ಅನ್ಸುತ್ತೆ. ಮತ್ತೆ ಈ ನೇಮಿಂದ ನೋಡಿದ್ರಲ್ಲ, ಈ ಗಾಡಿ ನೇಮ್ ಯಾವ ತರ ಬಂತು ಅಂತ. ಆ ಹೆಸರು ಕೇಳಕ್ಕೆ ಒಂದು ಗೂಸ್ ಬಂಪ್ಸ್ ಗುರು. ಆ ತರ ಇದು ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ. ಇದು ಚೇತಕ್ ನಮ್ಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾ ಎರಡ್ ಸಾವಿರದ ಆರು ತನಕ ಮಾರ್ಕೆಟ್ ಅಲ್ಲಿತ್ತು. ಮೈನ್ ಇದನ್ನ ಏನಕ್ಕೆ ಅಂದ್ರೆ ರಿಲೀಸ್ ಮಾಡಿದ್ದು, ಒಂದು ಅಪ್ಪರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳನ್ನ ನೋಡ್ಬಿಟ್ಟು ಈ ಬಜಾಜ್ ಅನ್ನೋ ಕಂಪನಿ ಈ ಚೇತಕ್ ಬ್ರ್ಯಾಂಡ್ ನ ರಿಲೀಸ್ ಮಾಡುತ್ತೆ. ಹೆಂಗೆ ಗಾಡಿ ಬಗ್ಗೆ? ಏ, ಹಿಂದಕ್ಕೆ ಹೋಗ್ತೈತೆ.
ಆಫ್ ಆಯ್ತು ಅಂದ್ರೆ ಕೆಳಗೊಂದ್ ಮಿಕ್ಸಿ ಕ್ಯಾಪ್ ಇದೆ.
ಹಾ. ಮಿಕ್ಸಿ ಕ್ಯಾಪು ಯಾವ್ದು?
ಅದನ್ ಕೆಳಗ್ ಮಾಡ್, ಮೇಲ್ ಮಾಡು, ಸ್ಟಾರ್ಟ್ ಆಗುತ್ತೆ.
ಮಿಕ್ಸಿ ಕ್ಯಾಪು ಅದೇ ಸ್ಟಾರ್ಟ್ ಆಗುತ್ತಾ? ಓಹೋ ಹೋ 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 ಹೋ.
ನಿಧಾನ ಕಾಲು ಹಿಡ್ಕೊಂಡು.
ಕಿಕ್ಕೊಡಿತದೆ ಕಿಕ್ಕೊಡಿತದೆ, ಘಮ್ ಗುಡುತ್ತದೆ ದಿಮ್ ಗುಡುತ್ತದೆ.
ಹಾ.
ಹೆಂಗೆ ದಡಿಯ? ಮೀಟ್ರೇನ್ ವರ್ಕ್ ಆಗ್ತಿಲ್ಲ. ಅಯ್ಯೋ, ಫುಲ್ ಹಿಂಗ್ ರೆಡಿ ಆಗ್ಬಿಟ್ಟಿದ್ರಲ್ಲ ಅದು. ಲೂ ಲೂ ಲೂ.
ಲೋ ಬ್ರೇಕ್ ಹೇಳ್ಬೇಕು ತಾನೆ ಯಾವ್ದು ಅಂತ. ಇದೇನಿದು?
ಅದು ಬ್ರೇಕಿಗೆ.
ಒಂದ್ ಬ್ರೇಕ್ ಹಿಡಿತಿಲ್ಲ. ಲೋ ನಿಜ ಹೇಳ್ರಿ, ಏನ್ ಮಾಡ್ಬೇಕು ಅನ್ಕೊಂಡಿರೋ? ಆ ಸಲ ಸಲ ಲೂ ತರ್ಚ್ಕೊಂಡು. ಅಬ್ಬಾ, ರಕ್ತ ಎಲ್ಲ ಸುರ್ಕೊಂಡು ಮಾಡ್ತಿ. ಯಾವ್ದ್ಲ ಗಾಡಿ ಇದು? ನಮ್ ದೇಶಕ್ಕೆ ಬಜಾಜ್ ಬಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಮತ್ತೆ ಇದು ಡಿಸ್ಕಂಟಿನ್ಯೂ ಆಗಿದ್ದು ಎರಡ್ ಸಾವಿರದ ಆರು ಅಂತಾರೆ, ಕೆಲವೊಬ್ರು ಎರಡ್ ಸಾವಿರದ ಐದು ಅಂತಾರೆ. ಆಕ್ಚುಲಿ ಅದು ಎರಡ್ ಸಾವಿರದ ಆರು. ಈ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಸಿಂಗಲ್ ಮಿರರ್ ಬರ್ತಿತ್ತು ಅಷ್ಟೇ. ಏನು ಇಲ್ಲ ಅಂದ್ರೆ ಒಂದು ಮೂವತ್ತೈದು ವರ್ಷ ಆಗೈತೆ ಗುರು ಇದು ಗಾಡಿ ಬಂದ್ಬಿಟ್ಟು, ಇನ್ನೂ ಸಹ ರನ್ನಿಂಗ್ ಕಂಡೀಷನ್ ಇದೆ. ಅದು ನಮ್ ದೇಶದ ರೋಡ್ ಕಂಡೀಷನ್ ನೋಡ್ಬಿಟ್ರೆ ಇಂಥ ಗಾಡಿಗಳು ಈಗಲೂ ರೋಡ್ ಕಂಡೀಷನ್ ಇದೆ ಅಂದ್ರೆ ಫಸ್ಟ್ ಗಾಡಿ ಓನರ್ಸ್ ಗಳಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು. ಯಾಕಂದ್ರೆ ವಿಂಟೇಜ್ ಗಾಡಿಗಳನ್ನ ಈ ರೋಡ್ ಕಂಡೀಷನ್ ಅಲ್ಲಿ ಇನ್ನು ಈ ಕಂಡೀಷನ್ ಇಟ್ಟಿದಾರ, ಸೊ ಅದಕ್ಕೋಸ್ಕರ. ಇಂಜಿನ್ ಸೆಗ್ಮೆಂಟೇಷನ್ ನೋಡೋದಾದ್ರೆ one fifty C C two stroke seven point five B H P ten point eight N M torque ಗುರು. ಸ್ವಿಂಗ್ ಆರ್ಮ್ ಸಸ್ಪೆನ್ಷನ್ಸ್ ಕೊಡ್ತಾರೆ, ಮತ್ತೆ ಇದರಲ್ಲಿ ಡ್ರಮ್ ಬ್ರೇಕ್ ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಆಗಿರೋ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಯಾವುದೇ ಎ ಬಿ ಎಸ್ ಆಗಿರ್ಬೋದು, ಯಾವುದೇ ಸಹ ನಮ್ಗಿಲ್ಲ. ಮೈನ್ ಇದು ಟಾಪ್ ಸ್ಪೀಡ್ ಏನಿಲ್ಲ ಅಂದ್ರೆ ಎಂಬತ್ತಿಂದ ಎಂಬತ್ತೈದು ಓಡಿಸ್ಬೋದು, ಬಟ್ ಇದರಲ್ಲಿ ಮೀಟರ್ ನಿಂತೈತೆ.
ಮೀಟ್ರು ಓಡ್ತಾನೇ ಇರುತ್ತೆ.
ಸೊ ಇನ್ನೊಂದೇನು ಅಂದ್ರೆ ಒರಿಜಿನಲ್ ಸ್ಟಾಕ್ ಕಂಡೀಷನ್ ಅಲ್ಲೇ ಇಟ್ಟಿದ್ದಾರೆ. ಇದು ಕಿಕ್ ಸ್ಟಾರ್ಟ್ ಮತ್ತೆ ಸೆಲ್ಫ್ ಸ್ಟಾರ್ಟ್ ಬರುತ್ತೆ.
ಹಾ, ಹೊಡಿ, ಕಿಕ್ ಕೊಡಿ ಫಸ್ಟ್, ಹೊಡಿ. ಬಾ ಬಾ ಬಾ.
ಹೆಂಗೆ? All the best. Battery ನಿಗುದ್ಕೊಂಡಿರೋ ಕಾರಣ ಇದು ಪ್ರೆಸೆಂಟ್ ಕಿಕ್ ಸ್ಟಾರ್ಟ್ ಇದು. ಆಮೇಲೆ ಬ್ರೇಕ್ ನೋಡ್ಬೋದು, ಸೇಮ್ ಇದು ಆಟೋ ಗುರು, ಫೋರ್ ಮ್ಯಾನುವಲ್ ಗೇರ್ಸ್ ಬರುತ್ತೆ. ಇಲ್ಲ ಏನ್ ಗೇರ್ ಶಿಫ್ಟಿಂಗ್ ನೋಡ್ತೀರಾ ಲೆಫ್ಟ್ ಅಲ್ಲಿ, ಏನ್ ಆಟೋದು ಇದು ಸೇಮ್ ಅನ್ಕೊಳ್ಳಿ. ಅದಾದ್ಮೇಲೆ ಇದು ಫ್ರಂಟ್ ಬ್ರೇಕ್, ಇದು ಬ್ಯಾಕ್ ಬ್ರೇಕ್. ಇನ್ನೊಂದೇನು ಅಂದ್ರೆ ಈ ಗಾಡಿ ಡಿಸ್ಕಂಟಿನ್ಯೂ ಆಗಿದ್ ಏನ್ ಕಾರಣ ಅಂದ್ರೆ ಯೂಸರ್ ಫ್ರೆಂಡ್ಲಿ ಇರ್ಲಿಲ್ಲ ಗುರು. ಒಂದು ರಫ್ ಅಂಡ್ ಟಫ್ ಗಾಡಿ ಇದು ಬಜಾಜ್ದು. ಒಂದು ಬ್ಯಾಟ್ರಿ ಇದು ಅಷ್ಟು ಎಫಿಷಿಯನ್ಸಿ ಇರ್ಲಿಲ್ಲ. ಅದಾದ್ಮೇಲೆ ಫ್ಯೂಯಲ್ ಎಫಿಷಿಯನ್ಸಿನೂ ಅಷ್ಟು. ಮೇನ್ ಇನ್ನೊಂದು ಏನು ಅಂದ್ರೆ ನಮ್ಗೆ ಟೂ ತೌಸಂಡ್ ಸಿಕ್ಸ್ ಆದ್ಮೇಲೆ ನಮ್ಗೆ ಒಂದು ಗೇರ್ಲೆಸ್ ಗಾಡಿಗಳು ಬಿಟ್ರು, ಸ್ಕೂಟರ್ ಸ್ಕೂಟರ್ಗಳನ್ನ. ಇನ್ನೊಂದು ಏನು ಅಂದ್ರೆ ತುಂಬಾ ಪ್ರಾಬ್ಲಮ್ ಬರೋದು, ಇಂಜಿನ್ ಇಶ್ಯೂ ಅಂತ ಸಖತ್ ಬರೋದಂತೆ. ಇದನ್ನೆಲ್ಲ ನೋಡಿ ಒಂದು ಗಾಡಿನ ಅಪ್ಡೇಟ್ ಮಾಡಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಇದು ಸ್ಟಾಪ್ ಮಾಡಿ ಗೇರ್ಲೆಸ್ ವೆಹಿಕಲ್ಸ್ ನ ಬಿಡ್ತಾರೆ ಬಜಾಜ್ ಅವರು. ಸೊ ಇದು main reason actually Bajaj Chetak ಏನಕ್ಕೆ ಡಿಸ್ಕಂಟಿನ್ಯೂ ಆಯ್ತು ಅಂದ್ರೆ. ಹೊಗೆನೆ ಹಿಂದೆ ಬಂದ್ರೆ ಅಪ್ಪ ಅಪ್ಪ ಏನು ಅಷ್ಟೊಂದು ಹೊಗೆ. ಈ ಚೇತಕ್ ಅವರು ಬಜಾಜ್ ಅವ್ರಿಗೆ ಸಿಗಾಕಿಂತ ಮುಂಚೆ ಇದರಿಂದ ಇನ್ನೊಂದು ಕತೆ ಇದೆ. ಏನಂದ್ರೆ ಇದು ಪಿಜಿಯಾನ್ ಎಂಬ ಇಟಾಲಿ ಕಂಪನಿ, ಅವ್ರ ಕಂಪನಿಯಿಂದ ಏನ್ ಮಾಡ್ತಾರೆ ಅಂದ್ರೆ ಈ ಬಜಾಜ್ ಅವರ ಲೈಸೆನ್ಸ್ ನ ಇಸ್ಕೊಂತಾರೆ. ಒಂದು ಇಟಾಲಿಕ್ ಸ್ಟೈಲಿ ಆಗಿರೋ ವೆಸ್ಪಾ ಸ್ಕೂಟಿ ಮ್ಯಾನುಫ್ಯಾಕ್ಚರಿಂಗ್, ಆ ಕಂಪನಿಯ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು ಈ ಪಿಜಿಯಾನು. ಈ ಪಿಜಿಯಾನಿಂದ ಈ ಬಜಾಜ್ ಅವರು ಲೈಸೆನ್ಸ್ ಇಸ್ಕೊಂತಾರೆ, ಈ ಡಿಸೈನ್ ರೀತಿ ನಾವು ಬಿಲ್ಡ್ ಮಾಡ್ಬೋದಾ ಅಂತ. ಆಗ ಇದಕ್ಕೆ ಅಮಾರ ಬಜಾಜ್ ಅಂತ ಕರಿತಿದ್ರು ಗುರು. ಇಂಗ್ಲಿಷ್ ಅಲ್ಲಿ ಅವರ್ ಬಜಾಜ್ ಅಂತ, ಕನ್ನಡದಲ್ಲಿ ನಮ್ಮ ಬಜಾಜ್ ಅಂತ. ಸೂರ್ಯ ಏನ್ ಕೆಂಪಗಿದೆ ಅಲ್ಲ, ಸೊ ಎಲ್ಲಿ ನಿಲ್ಸಿದೆ ನಾನು? ಹಾ, ಅಮರ ಬಜಾಜ್ ಅಂತಿದ್ರು. ಏನಕ್ಕೆ ಅಂದ್ರೆ six point five litres tank capacity ಬರುತ್ತೆ. ಜೊತೆಗೆ ಆಗಿನ ಕಾಲದಲ್ಲಿ ನಲವತ್ತರಿಂದ ಐವತ್ತು ಅಂದ್ರೆ ಇದೇ ದೊಡ್ಡದನ್ಸುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಯೂಸರ್ ಫ್ರೆಂಡ್ಲಿ ಗಾಡಿ ಇತ್ತು. ಬಟ್ ಲೇಟರ್ ಏನಾಯ್ತು ಅಂದ್ರೆ ಇದರಲ್ಲಿ ಸ್ಟಾರ್ಟಿಂಗ್ಗೆ ಯಾವುದೇ ಇಶ್ಯೂಸ್ ರೆಕ್ಟಿಫೈ ಆಗಿರ್ಲಿಲ್ಲ. ಲೇಟರ್ ಹೋಗ್ತಾ ಹೋಗ್ತಾ ಒಂದು ಕಾಂಪಿಟೇಷನ್ ಯಾವಾಗ ಬಿಲ್ಡ್ ಆಯ್ತು ಬೇರೆ ಬೇರೆ ಕಂಪ್ನಿಗಳ ಮಧ್ಯದಲ್ಲಿ, ಇದರಲ್ಲಿರೋ ಎಷ್ಟು ನೆಗೆಟಿವಿಟಿ ಫ್ಯಾಕ್ಟರ್ಸ್ ಬೇರೆ ಕಂಪನಿ ಗಾಡಿಗಳಿಂದ ಇದ್ರ ರೆಕ್ಟಿಫೈ ಆಯ್ತು. ಇದ್ರದ್ದು ಮಾರ್ಕೆಟಿಂಗು ಸಹ ಸ್ಲೋ ಡೌನ್ ಆಯ್ತು. ಟೂ ತೌಸಂಡ್ ಫೈವ್ ಮತ್ತೆ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಈ ಗಾಡಿನ ಟೋಟಲಿ ಸ್ಟಾಪ್ ಮಾಡ್ಬಿಡ್ತಾರೆ. ಒನ್ ಟೆನ್ ಹಾಕಿ. ಆಯಿಲ್ ಮಿಕ್ಸ್ ಏನಾ? ಆಯಿಲ್ ಮಿಕ್ಸಾ? ಆಯಿಲ್ ಮಿಕ್ಸ್ ಹಾಕಿ. ಆ ಕಡೆ ಹಾಕ್ಬೇಕಾ? ಅಯ್ಯೋ ತಳ್ಳು ಶಿವ.
ತಳ್ಳೋ ಮಾಡಲ್ ಗಾಡಿ ಇದು ತಳ್ಳಿ ಬಿಡಪ್ಪ, ಪೆಟ್ರೋಲ್ ಬೆಲೆ ಏರಿ ಹೋಯ್ತು ಎತ್ತು ಹುಡಪ್ಪ.
ಹಾ,
பாடாத கவிதை சங்கத்தில் யார் தந்தது?
ಈ ಗಾಡಿಯ ಓನರು ತುಂಬಾ ಪ್ಯಾಷನೇಟ್ ಅನ್ಸುತ್ತೆ ಗುರು. I ride it because I deserve it. ಏನ್ ಲೈನ್ ಅಲ್ಲ. ಟೂ ತೌಸಂಡ್ ಫೈವ್ ಅಲ್ಲೇನೋ ಈ ಗಾಡಿನ ಸ್ಟಾಪ್ ಮಾಡ್ತಾರೆ ಬಜಾಜ್ ಅವರು ಚೇತಕ್ನ. ಬಟ್ ಇದನ್ನ ಮತ್ತೆ ಟೂ ತೌಸಂಡ್ ಟ್ವೆಂಟಿಲಿ ಮತ್ತೆ ಅದೇ ಅದೇ ನೇಮ್ ಇಟ್ಕೊಂಡು ಒಂದು ಎಲೆಕ್ಟ್ರಿಕ್ ಸ್ಕೂಟಿನ ತೆಗಿತಾರೆ. ಬಟ್ ಇಲ್ಲಿ ಏನು ಅಂದ್ರೆ ಗಾಡಿ ಮ್ಯಾನುಫ್ಯಾಕ್ಚರ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಇದು ಹೆಸರಲ್ಲಿರೋ ಗತ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗಾಡಿನ ಟೂ ತೌಸಂಡ್ ಫೈವ್ ಅಲ್ಲಿ ಸ್ಟಾಪ್ ಮಾಡ್ತಾರೆ. ಟೂ ತೌಸಂಡ್ ಫೈವ್ ಅಲ್ಲಿ ಬರೋಕ್ಕಿಂತ ಮುಂಚೆನ ಈ ನೇಮ್ ನ ಎಲ್ಲಿಂದ ತಗೊಂಡಿರ್ತಾರೆ ಅಂದ್ರೆ ಮಹಾರಾಣಾ ಪ್ರತಾಪನ ಆ ಕುದುರೆಯಿಂದ ಹೆಸರನ್ನ ತಗೊಂಡಿರ್ತಾರೆ. ಈ ಸ್ಕೂಟರ್ಗೆ ಬಜಾಜ್ನ ಚೇತಕ್ ಅಂತ ಸ್ಕೂಟರ್ಗೆ ಇಡ್ತಾರೆ. ಟೂ ತೌಸಂಡ್ ಫೈವ್ ಅಲ್ಲಿ ಇದನ್ನು ಸಹ ಎಷ್ಟೊಂದು ಇಶ್ಯೂಸ್ ಇಂದ ಏನ್ ಮಾಡ್ತಾರೆ ಅಂದ್ರೆ ಟೂ ತೌಸಂಡ್ ಫೈವ್ ಅಲ್ಲಿ ಬಜಾಜ್ನ ಚೇತಕ್ ಅವರು ಮ್ಯಾನುಫ್ಯಾಕ್ಚರ್ ನ ನಿಲ್ಲಿಸ್ತಾರೆ. ಸೊ ಅದಾದ್ಮೇಲೆ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಮೇಲೆ ಮತ್ತೆ ಒಂದು ಇ ವಿ ಸ್ಕೂಟಿನ ಬಿಲ್ಡ್ ಮಾಡ್ತಾರೆ. ಆ ಇ ವಿ ಸ್ಕೂಟಿ ಬಿಲ್ಡ್ ಮಾಡಿದ್ಮೇಲೆ ಅದಕ್ಕೂ ಸಹ ಚೇತಕ್ ಅಂತಾನೆ ಹೆಸರಿಡ್ತಾರೆ. ಈ ಸ್ಕೂಟರ್ ಮೇ ಬಿ ಸ್ಟಾಪ್ ಆಗಿರ್ಬೋದು, ಬಟ್ ಅದರಲ್ಲಿ ಇರೋ ಹೆಸರು ಮಾತ್ರ ಇನ್ನೂ ಸ್ಟಾಪ್ ಆಗಿಲ್ಲ. ನೀನ್ ಬತ್ತಿ ಅಂತಾನೆ ಈ ತಂದಿರೋ ಗಾಡಿನ. ಮಹಾರಾಣಾ ಪ್ರತಾಪ ಬಗ್ಗೆ ಮಾತಾಡಿದೆ. ಈ ಚೇತಕ್ ಅಂತ ಏನ್ ಹೆಸರು ಬಂದೈತೋ ಮಹಾರಾಣಾ ಪ್ರತಾಪ ಕುದುರೆಯಿಂದ ಬಂದಿರೋದು. ಅವನು seven point five feet bro, ನೀನು ಸಿಕ್ಸ್ ಪಾಯಿಂಟ್ ತ್ರೀ, ನೀನು ಸಿಕ್ಸ್ ಪಾಯಿಂಟ್ ತ್ರೀನಾ? ಹಂಗಾರೆ ಇವರು ಮಹಾರಾಣಾ ಪ್ರತಾಪನ್ ತಂದಿರ ಅನ್ಸುತ್ತೆ. ಇಲ್ಲೂ ಚೇತಕ್ ಐತೆ, ಅಲ್ಲೂ ಚೇತಕ್ ಐತೆ. ಇದಕ್ಕಿರೋ ಬೆಲೆ ಅದಕ್ಕಿಲ್ಲ. ಮೈನ್ ತಗೊಂಡಿದ್ ಏನಕ್ಕೆ ರೀಸನ್ ನೀವು?
ತಾತವ್ರ ತಗೊಂಡು
ನಿಮ್ ತಾತ ಅವ್ರದಾ? ಬಟ್ ಇನ್ನೂ ಈ ಕಂಡೀಷನ್ ಇಟ್ಟಿದಾರಲ್ಲ ಏನಕ್ಕೆ ಅಂತ?
ಬ್ರೋ, ಗಾಡಿ ಬ್ರೋ, ಪ್ರೀತಿ ಬ್ರೋ.
ಪ್ರೀತಿ ಅಂತೀರಾ?
ಅಲ್ಲ ಅಲ್ಲ ಬ್ರೋ, ವಿಂಟೇಜ್ ಚಪ್ಪಲಿ, ವಿಂಟೇಜ್ ಗಾಡಿ, ವಿಂಟೇಜ್ ಹೀರೋ. ಬ್ರೇಕ್ ಕಾಲಲ್ಲಿ ಹಿಡಿಬೇಕು. ಹುಷ ಕರ್ಗಿರಿ ಹೊಲ್ಟಿರ ಮೇಲೆ ಬ್ರೋ ಓಡ್ಸಕ್ ಬರುತ್ತಾನೆ. ಡಿಯಲ್ ಇಲ್ಲ.
ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಗಾಡಿ ಫುಲ್ ಎಲ್ಲ ಅಲ್ಲಾಡ್ಸುತ್ತಲ್ಲ. ಲೋ, ನಿಂದು ಸೌಂಡ್ ಮಾಡುತ್ತೆ, ನಮ್ದು ಹೊಗೆ ಹಾಕ್ಸುತ್ತೆ, ಅಷ್ಟೇ ಡಿಫ್ರೆನ್ಸು. ಕಂಪ್ಯಾರಿಸನ್ ನೋಡಿ ಹೆಂಗಿದೆ ಅಂತ. ತುಂಬೆ ಗಿಡ ಪಕ್ಕ ತೆಂಗಿನ ಮರ. ಇವ್ನು ತುಂಬೆ ಗಿಡ, ಇವರು ತೆಂಗಿನ ಮರ. ಬ್ರೋ ನೀವ್ ಹೀರೋ ಬ್ರೋ ನೀವು.